ಹಾಯ್ ಹಲೋ ಸ್ನೇಹಿತರೆ, ಬೇಸಿಗೆಯಲ್ಲಿ ಸಾಮಾನ್ಯವಾಗಿ ಎಲ್ಲರಿಗೂ ಜ್ಯೂಸ್ ಅಂದರೆ ಇಷ್ಟ. ಅದರಲ್ಲೂ ಮಿಕ್ಸ್ ಫ್ರೂಟ್ ಜ್ಯೂಸ್ ಯಾರಿಗೆ ಇಷ್ಟ ಆಗಲ್ಲ ಹೇಳ್ರಿ. ನಾನಿವತ್ತು ನಿಮಗೆ ಒಂದೊಳ್ಳೆ ಪಾಕೆಟ್ ಫ್ರೆಂಡ್ಲಿ ಜ್ಯೂಸ್ ಸೆಂಟರ್ ತೋರಿಸ್ತೀನಿ ಬರ್ರಿ. Belagavi ಯ ಬೆಂಡಿ ಬಜಾರ್ ಸರ್ಕಲ್ ಹತ್ತಿರ ಇರೋ ಈ ಹಾಟ್ ಆ್ಯಂಡ್ ಕೋಲ್ಡ್ ಕಾರ್ನರ್ ನಮ್ಮ ಇವತ್ತಿನ ಈ ವಿಡಿಯೋದ ವಿಶೇಷ. ನೀವೇನಾದರೂ ಖಡೆ ಬಜಾರ್, ಬೆಂಡಿ ಬಜಾರ್, ಪಾಂಗುಳ್ಗಲ್ಲಿ ಈ ಕಡೆ ಏನಾದರೂ ಬಂದಿದ್ರೆ ಈ ಹಾಟ್ ಆ್ಯಂಡ್ ಕೋಲ್ಡ್ ಕಾರ್ನರ್ಗೆ ವಿಸಿಟ್ ಮಾಡಿರಿ. ಇವರಲ್ಲಿ ತುಂಬ ಸ್ಪೆಷಲ್ ಅಂದ್ರೆ ಈ mix fruit juice. Juice centre ಮಾತ್ರ ತುಂಬ ಹೈಜೆನಿಕ್ ಆಗಿ ಮೇಂಟೈನ್ ಮಾಡಿದ್ದಾರೆ. ನಾನಂತೂ ಒಂದಲ್ಲ ಎರಡು ಗ್ಲಾಸ್ ಜ್ಯೂಸ್ ಕುಡಿದೆ. ಟೇಸ್ಟ್ ಅಂತೂ ಅತ್ಯದ್ಭುತ. ಇವರ ಹತ್ತಿರ ಟೀ, ಕಾಫಿ, ಬಿಸ್ಕೆಟ್ಸ್ ಈ ತರಹದ ಸ್ನ್ಯಾಕ್ಸ್ ಕೂಡ ಸಿಗುತ್ತೆ. ಇವರ ವಿಳಾಸ Hot and Cold Corner, Bendi Bazar Circle, Belagavi. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್, ಕಮೆಂಟ್ಸ್ ಮಾಡಿರಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿರಿ. ಹಂಗೆ ನಮ್ಮ ಯುವ ಕ್ಯಾಂಪ್ ಪೇಜ್ ಮಿಸ್ ಮಾಡ್ದೆ ಫಾಲೋ ಮಾಡಿರಿ.